ಯಾವುದೇ ಕಾಮಗಾರಿಗಳು ಮಾಡೋದಿಲ್ಲ. ಈಗ ಎಲ್ಲ ಕೆಲಸ ಕಾರ್ಯಗಳು ಸ್ಥಗಿತಗೊಳಿಸಿದ್ದಾರೆ. ಎಲ್ಲ ಗುತ್ತಿಗೆದಾರರು ಇಪ್ಪತ್ತೈದು ಪರ್ಸೆಂಟ್ ದುಡ್ಡು ಕೊಡೋವರೆಗೂ ನಾವು ಎಲ್ಲಿ ಕೆಲಸ ಕಾರ್ಯಗಳು ನಡೆಯೋದು ಮಾಡೋದಿಲ್ಲ. ಇದು ಕಂಟಿನ್ಯೂ ಸ್ಟ್ರೈಕ್, ಪ್ರತಿಭಟನೆ ಕಂಟಿನ್ಯೂ ಆಗುತ್ತೆ ಇವ್ರು ಯಾವಾಗ ರಿಲೀಸ್ ಆಗೋವರೆಗೂ. ನಮ್ಮ ನಮ್ಮ ದುಡ್ಡು ನಮಗೆ ಕೊಡ್ತಾ ಇಲ್ವಲ್ಲ, ನಮಗೆ ನಾವು ದುಡ್ಡಲ್ಲಿ ನಾವು ನಾವು ಸಾಲ ಗೋಲ ಮಾಡಿದ್ದೆ, ಬ್ಯಾಂಕಿಂದ ನೋಟಿಸ್ ಬರ್ತಾ ಇದೆ, ಪ್ರತಿ ತಿಂಗಳು eighteen percent G S T ಕಟ್ಟಬೇಕು. ನಾವೆಲ್ಲ ಎಲ್ಲಿಂದ ಕಟ್ಟೋದು? ನಾವು ಸಾಲ ಎಷ್ಟು ಸಾಲ ಮಾಡೋದು? ನಮ್ಮ ಬ್ಯಾಂಕ್ ಮೂರು ವರ್ಷದ ಬ್ಯಾಲೆನ್ಸ್ ಕೊಡಬೇಕಾದ್ರೆ ನಾವು ಎಲ್ಲಿಂದ ಬರೋದು ಕೊಡೋದು? ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ.
ಇವತ್ತೊಂದು ನಾವು ಇವತ್ತೊಂದು ನಾವು ಕೇಳ್ತಿಲ್ಲ.
ಇವತ್ತು ಇವತ್ತು ನೋಟಿಸ್ ಕೊಟ್ಟಿದ್ದಾರೆ ನಮ್ಗೆಲ್ಲರೂ, ಗುತ್ತಿಗೆದಾರರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಇವತ್ತು ನಾವೇನು ಮಾಡ್ಬೇಕು ಹೇಳಿ? ಜಿ ಎಸ್ ಟಿಯಿಂದ ನೋಟಿಸ್ ಬಂದಿದೆ. ಇವ್ರು ಇಪ್ಪತ್ತೈದು ಪ ಇವ್ರು ಇಪ್ಪತ್ತೈದು ಪರ್ಸೆಂಟ್ ಕೊಡೋದು ಜಿ ಎಸ್ ಟಿಗೂ ಸೇರಿಸಿ ಕೊಡ್ತಾ ಇದ್ದಾರೆ ಎಪ್ಪತ್ತೈದು ಪರ್ಸೆಂಟು. ಎಲ್ಲಿ ಬರ್ತಾ ನಮ್ಗೆ ಬರೋ ಕೈಗೆ ಬರೋದು ಐವತ್ತು ಪರ್ಸೆಂಟ್. ಇನ್ನೆಲ್ಲಿಂದ ಉದ್ಧಾರ ಆಗೋದು ಕಾಂಟ್ರಾಕ್ಟ್ರು? ಎಲ್ಲಿಂದ ಅವ್ರು ಸಾಲ ಮಾಡ್ತಾ ಇಲ್ಲ.
ದುಡ್ಡು ಇಟ್ಕೊಂಡು ಯಾರು ಕೆಲಸ ಮಾಡಕ್ ಬರಲ್ಲ.
ಆಮೇಲೆ ಈಗ ಇಡೀ ಕರ್ನಾಟಕ ಸರ್ಕಾರದಲ್ಲಿ department B B M P ಒಂದು ಡಿಪಾರ್ಟ್ಮೆಂಟ್ ಮಾತ್ರ ಎಪ್ಪತ್ತೈದು ಪರ್ಸೆಂಟ್, ಮಿಕ್ಕಿದವರಿಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಆಗ್ತಾ ಇದೆ. ಆದರೆ ಏನು ಸಹ ತಾರತಮ್ಯ ಯಾಕೆ? ನಾವೇನು ಮಾಡಿದ್ದೀರಿ ಅವ್ರಿಗೆ? ಬೆಂಗಳೂರು ನಗರದಲ್ಲಿ ಸರಿಯಾಗಿ ಕೊಡಿಲ್ಲ ಅಂದಮೇಲೆ ಇವರೇನಿವರು ಇಪ್ಪತ್ತೈದು ಪರ್ಸೆಂಟ್ ಪೇಮೆಂಟ್ ಆಗಿಲ್ಲ. ಒಟ್ಟು ಸಾವಿರದ ಆರುನೂರು ಕೋಟಿ ಬ್ಯಾಲೆನ್ಸ್ ಬರೋದು ಬರೀ ಎರಡು ವರ್ಷದ್ದು, ಡಿಸೆಂಬರ್ ಇಪ್ಪತ್ತೆರಡುವರೆಗೂ ಮಾತ್ರ. ಇನ್ನು ಮಿಕ್ಕಿದ್ದು ಬೇರೆ ಟೋಟಲ್ ನೋಡಿದ್ರೆ ಇನ್ನು ನಾಲ್ಕೂವರೆ ಸಾವಿರ ಕೋಟಿ ಬೇರೆ ಪೇಮೆಂಟ್ ಇದೆ ಗುತ್ತಿಗೆದಾರರು. ಟೋಟ್ಲು ಏಳು ಸಾವಿರ ಕೋಟಿ ಪೇಮೆಂಟ್ ಇದೆ ಟೋಟಲ್. ಇವತ್ತು ಟ್ವೆಂಟಿ ಫೈವ್ ಪರ್ಸೆಂಟ್ ಸೇರಿದ್ರು. ಭೇಟಿ ಮಾಡಿದ್ರಿ, ನಗರ ಸಚಿವರು ಆಶ್ವಾಸನೆ ಕೊಟ್ಟಿದ್ರು ಮಾಡ್ತೀನಿ ಅಂತ. ಆದರೆ ಆದರೆ ನಮ್ಮ ಕಮಿಷನರ್ ಅವರು ಅದನ್ನು ಮಾಡ್ತಾ ಇಲ್ಲ. ಕಮಿಷನರ್ ಅವರು ದರ್ಪ ತೋರಿಸ್ತಾ ಇದ್ದಾರೆ ನಮ್ಮ ಮೇಲೆ, ಗುತ್ತಿಗೆದಾರರ ಮೇಲೆ. ಫಸ್ಟ್ ಅವರು ಅವರು ಅವ್ರು ಇಲ್ಲಿಂದ ಖಾಲಿ ಆಗೋವರೆಗೂ ಗುತ್ತಿಗೆದಾರ ಯಾರು ಉದ್ಧಾರ ಆಗೋದಿಲ್ಲ.
ಹೌದು, ನಂಬರ್ ಒನ್ ಅವರು.
ಫಸ್ಟು ನಂಬರ್ ಒನ್ ಅವರಿಂದನೇ ಇದೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇರೋದು ಅದೇ. ಅದು ಫಸ್ಟು ಗುತ್ತಿಗೆದಾರನ ಅವರು ಕೀಳಾಗಿ ನೋಡ್ತಾ ಇದ್ದಾರೆ. ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಹೋಗಿ ಮೊನ್ನೆ ಕೇಳಿದ್ದಕ್ಕೆ ನೀವೇನು ಬೇಕಾ ಮಾಡ್ತೀರಾ ಮಾಡ್ಕೊ ಹೋಗ್ರಿ ಅಂತ ಹೇಳ್ಬಿಟ್ರು ನಮಗೆ. ನಾವು ಅದರಿಂದ ಬೀದಿಗೆ ಬಂದಿದ್ದೀರಿ. ಈಗ ನಾವು ಚಿಕ್ಕ ಚಿಕ್ಕ ಕಾಂಟ್ರಾಕ್ಟ್ಗಳೆಲ್ಲ ಸಾಲ ಗೋಲ ಮಾಡಿಬಿಟ್ಟು ಬಡ್ಡಿ ಕಟ್ಟೋಕ್ಕಾಗ್ತಾ ಇಲ್ಲ. ಮನೆಗಳ ಮನೆ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ. ರಾತ್ರಿ ಹನ್ನೆರಡು ಗಂಟೆ ಮಾಡ್ತಾರೆ, ಅದು ನಮ್ಗೆ ಗೊತ್ತಿಲ್ಲ. ನಮ್ಮ ನಮಗೆ ದುಡ್ಡು ಬೇಕಷ್ಟೇ ಈಗ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಪ್ರಾಣ ಬೆಂಗಳೂರ ಮಾಡಲಿ ಏನಾರ ಮಾಡಲಿ ನಮ್ಗೆ ಸಂಬಂಧ ಇಲ್ಲ. ನಮಗೆ ನಮ್ಮ ಮಾಡಿರೋ ಕೆಲಸ ದುಡ್ಡು ಕೊಟ್ಟರೆ ಅಂತ ಹೇಳಿದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೆ ಇದುವರೆಗೂ ಕೊಟ್ಟಿಲ್ಲ. ಅವ್ರ ಮೇಲೆ ಆಶ್ವಾಸನೆ ಇದೆ ನಮ್ಗೆ ಕೊಡ್ತಾರಂತ, ಬಟ್ ಇದುವರೆಗೂ ಆಗಲಿಲ್ಲ. ನಾವು ಅದರಿಂದ ಬೀದಿಗೆ ಬೇಗನೆ ನಮಗೆ ಮುಖ್ಯ ಆಯುಕ್ತರಿಗೆ ಡೈರೆಕ್ಷನ್ ಕೊಟ್ಟು ಇಮಿಡಿಯೇಟಾಗಿ ನಮ್ಗೆ ಇಪ್ಪತ್ತೈದು ಪರ್ಸೆಂಟ್ ಗುತ್ತಿಗೆದಾರರಿಗೆ ಬಿಡುಗಡೆ ಮಾಡಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ.